ನಮಃ ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಸರ್ವಾಬಾಧಾಸು ಘೋರಾಸೋ ವೇದನಾಭ್ಯರ್ಥಿತೋಪಿ ವಾ ಸ್ಮರನ್ ಮಮೈತಚ್ಚರಿತಂ ನರೋ ಮುಚ್ಚೇತ ಸಂಕಟಾತ್. ಆತ್ಮೀಯರೇ, ಇವತ್ತಿನ ದಿವಸ ಶರತ್ಕಾಲ ಆರಂಭವಾಗಿದೆ. ಈಗಾಗಲೇ ವರ್ಷಕಾಲ ಕಳೆದು ಹೋಯಿತು. ಶರತ್ಕಾಲದ ಆರಂಭದ ದಿವಸವೇ ಅಶ್ವೀಜ ಮಾಸದ ಶುಕ್ಲ ಪಕ್ಷದ ಪ್ರತಿಪದೇ ತಿಥಿಯಾಗಿರ್ತಕ್ಕಂತಹದ್ದು. ಇಲ್ಲಿಂದ ನವರಾತ್ರಿ ಆರಂಭವಾಗ್ತಾ ಇದೆ. ನವದುರ್ಗಿಯರನ್ನು ಆರಾಧಿಸುವಂತಹ ಕಾಲವಾಗಿದೆ. ಒಂಬತ್ತು ಜನ ದುರ್ಗೆಯರನ್ನು ಸಹಿತವಾಗಿ ಆಹ್ವಾನಿಸಿ ಪೂಜೆಯನ್ನು ಮಾಡುವಂತಹ ಒಂದು ಸಂದರ್ಭ, ಸುಸಂದರ್ಭ. ಶಕ್ತಿ ದೇವತೆಗಳನ್ನು ನಾವು ಆರಾಧಿಸಬೇಕಾಗಿರ್ತಕ್ಕಂತಹ ಕಾಲ. ಶರತ್ಕಾಲೇ ಮಹಾಪೂಜಾ ಕ್ರಿಯತೆ ಯಾಚ ವಾರ್ಷಿಕಿ. ಮಹಾಪೂಜೆಗಳನ್ನು ಶರತ್ಕಾಲದಲ್ಲಿ ಮಾಡಬೇಕು. ಹೀಗಿರುವಾಗ ನಾವು ಮಹಾಪೂಜೆ ಶರತ್ಕಾಲದಲ್ಲಿ ಆರಂಭವಾಗುವುದೇ ಶಕ್ತಿ ಪೂಜೆಯಿಂದ. ಶಕ್ತಿ ದೇವತೆಗಳನ್ನು ಆರಾಧಿಸುವಂತಹ ಕಾಲವಾಗಿದೆ. ಪ್ರಕೃತಿಯನ್ನು ನಾವು ನಮಸ್ಕರಿಸುವಂತಹ ಕಾಲವಾಗಿದೆ. ಆದಿಮಾಯಿಯನ್ನು ನಾವು ಪುರಸ್ಕರಿಸುವಂತಹ ಕಾಲವಾಗಿದೆ. ಈ ಸಂದರ್ಭದಲ್ಲಿ ನಾವು ವಿಶೇಷವಾಗಿ ಒಂಬತ್ತು ದಿವಸಗಳ ಕಾಲವೂ ಸಹಿತವಾಗಿ ನವದುರ್ಗಿಯರನ್ನು ಆರಾಧಿಸಿಕೊಳ್ಳಬೇಕು. ಆದರೆ ಈ ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಶಕ್ತಿ ದೇವತೆಗಳಿಗೆ ಅಧಿಕವಾಗಿ ಒಂದು ದಿವಸ ಇದೆ. ಅಂದಾಗ ನವರಾತ್ರಿ ಇದ್ದದ್ದು ದಶರಾತ್ರಿಯಾಗಿದೆ, ಹತ್ತು ದಿವಸಗಳ ಕಾಲ. ಅಧಿಕವಾಯಿತು ಅಂದರೆ ಅಧಿಕ ಫಲ ಉಂಟಾಗ್ತದೆ ಅಂತೆ. ಅಧಿಕಸ್ಯ ಅಧಿಕಂ ಫಲಂ. ಹೀಗಾಗಿ ಅಧಿಕವಾದಂತಹ ಫಲ, ಅಪಾರವಾದಂತಹ ಫಲವನ್ನು ಈ ವರ್ಷ ನಾವು ಅನುಭವಿಸಲಿಕ್ಕೆ ಸಾಧ್ಯತೆ ಇದೆ. ಹೀಗಿರುವಾಗ ಇಲ್ಲಿ ಶಕ್ತಿ ದೇವತೆಗಳು ಅಂದರೆ ಯಾರು? ನಮ್ಮ ಈ ವಿಶ್ವವನ್ನು ಸೃಷ್ಟಿ ಮಾಡಿರ್ತಕ್ಕಂತಹ ಆದಿಮಾಯೆ ಏನಿದ್ದಾಳೋ ಅವಳೇ ಶಕ್ತಿ ದೇವತೆಯಾಗಿರ್ತಕ್ಕಂಥವಳು. ಅಲ್ಲಿ ಮೂರು ಶಕ್ತಿಗಳು ಇದ್ದಾವೆ. ಒಂದು ಇಚ್ಛಾಶಕ್ತಿ ಸ್ವರೂಪಿಣಿಯಾಗಿದ್ದಾಳೆ, ಒಂದು ಕ್ರಿಯಾಶಕ್ತಿ ಸ್ವರೂಪಿಣಿಯಾಗಿದ್ದಾಳೆ, ಮತ್ತೊಬ್ಬಳು ಜ್ಞಾನಶಕ್ತಿ ಸ್ವರೂಪಿಣಿಯಾಗಿದ್ದಾಳೆ. ಅವರಿಗೆ ನಾವು ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಅಂತ ಕರೀತೇವೆ. ಈ ಮೂರು ತ್ರಿಶಕ್ತಿಗಳು ಲೋಕವನ್ನು ಕಾಪಾಡುವಂತಹ ತ್ರಿಶಕ್ತಿಗಳು.
ಒಂದು ನಮಗೆ ಇಚ್ಛೆಯನ್ನು ಕೊಡ್ತಾಳೆ, ಒಬ್ಬಳು ಒಬ್ಬಳು ನಮಗೆ ಇಚ್ಛೆಯನ್ನು ಕೊಡ್ತಾಳೆ, ಮತ್ತೊಬ್ಬಳು ನಮ್ಮನ್ನು ನಮ್ಮಿಂದ ಕ್ರಿಯೆಯನ್ನು ಮಾಡಿಸ್ತಾಳೆ. ಆ ಕ್ರಿಯೆಯನ್ನು ಮಾಡಿಸುವುದಕ್ಕೋಸ್ಕರವಾಗಿ ಮತ್ತೊಬ್ಬಳು ಜ್ಞಾನವನ್ನು ಕೊಡ್ತಾಳೆ. ಈ ಮೂರು ಶಕ್ತಿಗಳು ಸೇರಿದಾಗ ನಮಗೆ ಯಾವುದೇ ರೀತಿಯಂತಹ ತೊಂದರೆ ತಾಪತ್ರಯಗಳು ಇರುವುದಿಲ್ಲ, ನಮ್ಮ ಜೀವನ ಸುಖಮಯವಾಗಿ ಆಗುವಂತಹ ಸಾಧ್ಯತೆಗಳು. ಆದರೆ ಇಲ್ಲಿ ಒಂಬತ್ತು ಶಕ್ತಿಗಳು ಸೇರಿಕೊಂಡಿದ್ದಾವೆ. ತ್ರಿಶಕ್ತಿಗಳಲ್ಲೂ ಸಹಿತವಾಗಿ ಒಂಬತ್ತು ಶಕ್ತಿಗಳು. ಆ ಒಂಬತ್ತು ಶಕ್ತಿಗಳು ಯಾವುದಾಗಿದ್ರೆ, ಪ್ರಥಮಂ ಶೈಲಪುತ್ರೇತಿ, ದ್ವಿತೀಯಂ ಬ್ರಹ್ಮಚಾರಿಣಿ, ತೃತೀಯಂ ಚಂದ್ರಘಂಟೇತಿ, ಕೂಷ್ಮಾಂಡೇತಿ ಚತುರ್ಥಕಂ, ಪಂಚಮೋ ಸ್ಕಂದಮಾತೇತಿ, ಷಷ್ಠೌ ಕಾತ್ಯಾಯನೇತಿ ಚ, ಸಪ್ತಮೋ ಸಪ್ತಮಂ ಕಾಲರಾತ್ರಿಶ್ಚ ಮಹಾಗೌರೀತಿ ಚಾಷ್ಟಮಂ, ನವಮಂ ಸಿದ್ಧಿದಾತ್ರೇ ಚ ನವದುರ್ಗಾಃ ಪ್ರಕೀರ್ತಿತಾಃ. ಈ ರೀತಿಯಲ್ಲಿ ಒಂಬತ್ತು ದುರ್ಗೆಯರು, ಮೂರು ದುರ್ಗ ಮೂರು ದೇವತೆಗಳು, ಮೂರು ದೇವತೆಗಳ ವಿಸ್ತಾರ ರೂಪವಾಗಿರ್ತಕ್ಕಂತಹದ್ದು ಈ ಒಂಬತ್ತು ದೇವತೆಗಳು. ಈ ಒಂಬತ್ತು ದೇವತೆಗಳ ಏಕರೂಪವೇ ಆದಿ ಆದಿಶಕ್ತಿಯಾಗಿರ್ತಕ್ಕಂತಹದ್ದು, ಆದಿಮಾಯಿಯಾಗಿದ್ದಾಳೆ. ಇವಳನ್ನು ನಾವು ಆರಾಧನೆಯನ್ನು ಮಾಡಿಕೊಂಡಾಗ, ಇವರನ್ನು ನಾವು ಆರಾಧನೆಯನ್ನು ಮಾಡಿಕೊಂಡಾಗ ನಮಗೆ ನವರಾತ್ರಿಯ ಸಂಪೂರ್ಣವಾದಂತಹ ಫಲಗಳು ನಮಗೆ ಲಭ್ಯವಾಗ್ತದೆ. ಶಕ್ತಿ ದೇವತೆಯ ಅನುಷ್ಠಾನ ನಮಗೆ ಲಭ್ಯವಾಗ್ತದೆ. ಆ ಶಕ್ತಿ ದೇವತೆಯ ಅನುಷ್ಠಾನದಿಂದ ಬರುವಂತಹ ಸಾತ್ವಿಕ ಫಲ ಏನಿದೆಯೋ ಅದೆಲ್ಲವೂ ಸಹಿತವಾಗಿ ನಮಗೆ ಲಭ್ಯವಾಗ್ತದೆ. ಅದಕ್ಕೋಸ್ಕರವಾಗಿ ಈ ನವರಾತ್ರಿಯ ಸಂದರ್ಭದಲ್ಲಿ ನವದುರ್ಗೆಯರ ಆರಾಧನೆಯನ್ನು ಮಾಡಿಕೊಳ್ಳಬೇಕಾಗಿರ್ತಕ್ಕಂತಹದ್ದು. ನವದುರ್ಗೆಯರ ಆರಾಧನೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ನಮಗೆ ಶ್ರದ್ಧೆಯೂ ಬೇಕು, ಭಕ್ತಿಯೂ ಬೇಕು. ಶ್ರದ್ಧಾಭಕ್ತಿ ಸಮನ್ವಿತರಾಗಿ ನಾವು ಮಾಡಬೇಕಾಗಿರ್ತಕ್ಕಂತಹದ್ದು ನವರಾತ್ರಿಯ ಕಾಲದಲ್ಲಿ ನವದುರ್ಗೆಯರ ಆರಾಧನೆ. ಹೀಗಿರುವಾಗ ನವರಾತ್ರಿ ನವರಾತ್ರಿಯ ಸಂದರ್ಭದಲ್ಲಿ ನವದುರ್ಗೆಯರ ಆರಾಧನೆಯನ್ನು ಯಾವ ರೀತಿಯಲ್ಲಿ ಮಾಡಬೇಕು? ಮುಂದಿನ ಸಂಚಿಕೆಯಲ್ಲಿ ಅದರ ವಿವರಣೆಯನ್ನು ತಿಳಿದುಕೊಳ್ಳೋಣ. ಈ ಸಂಚಿಕೆ ತಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಕೆಳಗಡೆ ನಂಬರ್ ಇದೆ, ಏನಾದರೂ ಅನುಮಾನಗಳಿದ್ದರೆ ನಿಮಗೆ ಫೋನ್ ಮಾಡಲಿಕ್ಕೆ ಅವಕಾಶ ಇದೆ, ಮಾಡಿಕೊಳ್ಳಿ. ಶುಭವಾಗುತ್ತೆ, ಮಂಗಳವಾಗಲಿ, ಶುಭಮಸ್ತು.